ಪ್ರಿಯ ಕೇಳುಗರೇ, ನಮಸ್ಕಾರ. Janapriya ಮನೋವಿಜ್ಞಾನ ಮಾಲಿಕೆಯ ಮನೋವಿಜ್ಞಾನದಲ್ಲಿ ಸಂಖ್ಯಾಶಾಸ್ತ್ರ ಎನ್ನುವ ವಿಷಯದ ಎರಡನೇ ಸಂಚಿಕೆಗೆ ತಮಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಅನುಮಾನಿಕ ಸಂಖ್ಯಾಶಾಸ್ತ್ರ, ಟಿ-ಟೆಸ್ಟ್, ಕೈ-ಸ್ಕ್ವೇರ್ ಟೆಸ್ಟ್ ಮತ್ತು ಅನೋವಾ ವಿಷಯಗಳ ಬಗ್ಗೆ ಗಮನಹರಿಸೋಣ. ಮೊದಲಿಗೆ ವಿಷಯ ಪರಿಚಯಕ್ಕಾಗಿ ಈ ಉದಾಹರಣೆ ನೋಡಿ. ಮನೋವಿಜ್ಞಾನದ ಅಧ್ಯಾಪಕರು ತಮ್ಮ ವಿದ್ಯಾರ್ಥಿಗಳಿಗೆ ಒಂದು ಪ್ರಶ್ನೆ ಕೇಳಿದರು. ಪರೀಕ್ಷೆಗೆ ಮೊದಲು ಧ್ಯಾನ ಮಾಡಿದ ವಿದ್ಯಾರ್ಥಿಗಳು ಧ್ಯಾನ ಮಾಡದವರಿಗಿಂತ ಒತ್ತಡ ಕಡಿಮೆ ಅನುಭವಿಸುತ್ತಾರೆಯೇ? ಈ ಪ್ರಶ್ನೆಗೆ ಉತ್ತರ ಕಂಡುಹಿಡಿಯಲು ಅವರು ಎರಡು ಗುಂಪುಗಳಿಂದ ಒತ್ತಡದ ಮಟ್ಟವನ್ನು ಅಳೆದರು. ಆದರೆ ಈ ಡೇಟಾವನ್ನು ಹೇಗೆ ವಿಶ್ಲೇಷಿಸುವುದು? ಇಲ್ಲಿ ಅನುಮಾನಿಕ ಸಂಖ್ಯಾಶಾಸ್ತ್ರದ ಟಿ-ಟೆಸ್ಟ್, ಕೈ-ಸ್ಕ್ವೇರ್ ಟೆಸ್ಟ್ ಮತ್ತು ಅನೋವಾ ಸಹಾಯಕ್ಕೆ ಬರುತ್ತವೆ. ಬನ್ನಿ, ಇವುಗಳ ಬಗ್ಗೆ ತಿಳಿಯೋಣ. ಅನುಮಾನಿಕ ಸಂಖ್ಯಾಶಾಸ್ತ್ರವೆಂದರೇನು? ಅನುಮಾನಿಕ ಅಂದರೆ inferential ಸಂಖ್ಯಾಶಾಸ್ತ್ರವು ಡೇಟಾದ ಆಧಾರದ ಮೇಲೆ ಊಹೆಗಳನ್ನು ಅಥವಾ ಪ್ರಾಗಲ್ಪನೆ ಅಂದರೆ hypotheses ಅನ್ನು ರಚಿಸಿ ಅವುಗಳನ್ನು ಪರೀಕ್ಷಿಸುವ ವಿಧಾನವಾಗಿದೆ. ಇದು ಮನೋವಿಜ್ಞಾನದಲ್ಲಿ ಒಂದು ಗುಂಪಿನ ನಡವಳಿಕೆ, ಭಾವನೆಗಳು ಅಥವಾ ಫಲಿತಾಂಶಗಳನ್ನು ಹೋಲಿಕೆ ಮಾಡಲು ಸಹಾಯ ಮಾಡುತ್ತದೆ. ಈಗ ಟಿ-ಟೆಸ್ಟ್, ಕೈ-ಸ್ಕ್ವೇರ್ ಟೆಸ್ಟ್ ಮತ್ತು ಅನೋವಾ ಬಗ್ಗೆ ಸರಳವಾಗಿ ತಿಳಿಯೋಣ. ಟಿ-ಟೆಸ್ಟ್ ಎಂದರೆ ಏನು? ಟಿ-ಟೆಸ್ಟ್ ಎರಡು ಗುಂಪುಗಳ ಸರಾಸರಿಗಳನ್ನು ಅಂದರೆ ಮೀನ್ಗಳನ್ನು ಹೋಲಿಕೆ ಮಾಡಲು ಬಳಸಲಾಗುತ್ತದೆ. ಇದು ಎರಡು ಗುಂಪುಗಳ ನಡುವಿನ ವ್ಯತ್ಯಾಸವು ಗಮನಾರ್ಹವಾಗಿದೆಯೇ ಎಂದು ತಿಳಿಯಲು ಸಹಾಯ ಮಾಡುತ್ತದೆ. ಟಿ-ಟೆಸ್ಟ್ ಬಳಕೆ ಯಾವಾಗ? ಎರಡು ಗುಂಪುಗಳನ್ನು ಮಾತ್ರ ಹೋಲಿಕೆ ಮಾಡಬೇಕಾದಾಗ. ಉದಾಹರಣೆಗೆ, ಧ್ಯಾನ ಮಾಡಿದ ವಿದ್ಯಾರ್ಥಿಗಳ ಒತ್ತಡದ ಮಟ್ಟ ಅದು ಗುಂಪು 1 ಮತ್ತು ಧ್ಯಾನ ಮಾಡದವರ ಒತ್ತಡದ ಮಟ್ಟ ಅದು ಗುಂಪು 2, ಇವುಗಳ ಹೋಲಿಕೆ. ಉದಾಹರಣೆ: ಅಧ್ಯಾಪಕರು 10 ವಿದ್ಯಾರ್ಥಿಗಳಿಗೆ ಧ್ಯಾನ ಮಾಡಿಸಿ 10 ವಿದ್ಯಾರ್ಥಿಗಳಿಗೆ ಧ್ಯಾನ ಮಾಡಿಸಲಿಲ್ಲ. ಒತ್ತಡದ ಮಟ್ಟವನ್ನು 1ರಿಂದ 10ರವರೆಗೆ ಅಳೆದಾಗ ಧ್ಯಾನ ಮಾಡಿದ ಗುಂಪು ಸರಾಸರಿ 4, ಧ್ಯಾನ ಮಾಡದ ಗುಂಪು ಸರಾಸರಿ 7. ಟಿ-ಟೆಸ್ಟ್ ಈ ವ್ಯತ್ಯಾಸವು ಯಾದೃಚ್ಛಿಕವಾಗಿದೆಯೇ ಅಥವಾ ಧ್ಯಾನದಿಂದ ಉಂಟಾದದ್ದೇ ಎಂದು ತಿಳಿಯಲು ಸಹಾಯ ಮಾಡುತ್ತದೆ. ಕೈ-ಸ್ಕ್ವೇರ್ ಟೆಸ್ಟ್ ಅಂದರೆ ಏನು? ಕೈ-ಸ್ಕ್ವೇರ್ ಟೆಸ್ಟ್ ಎರಡು ಅಥವಾ ಹೆಚ್ಚಿನ ವರ್ಗಗಳ ಅಂದರೆ ಕ್ಯಾಟೆಗೋರೀಸ್ ನಡುವಿನ ಸಂಬಂಧವನ್ನು ಪರೀಕ್ಷಿಸಲು ಬಳಸಲಾಗುತ್ತದೆ. ಇದು ಸಾಮಾನ್ಯವಾಗಿ ಗುಣಾತ್ಮಕ ಅಂದರೆ qualitative ದತ್ತಾಂಶಕ್ಕೆ ಸೂಕ್ತವಾಗಿದೆ. ಕೈ-ಸ್ಕ್ವೇರ್ ಟೆಸ್ಟ್ ಯಾವಾಗ ಬಳಸುವುದು? ಡೇಟಾವು ಹೌದು ಅಥವಾ ಇಲ್ಲ, ಅದೇ ರೀತಿ ಒಪ್ಪಿಗೆ ಇದೆ ಅಥವಾ ಒಪ್ಪಿಗೆ ಇಲ್ಲ ಎಂಬ ಆಯ್ಕೆಗಳ ರೂಪದಲ್ಲಿ ಇದ್ದಾಗ. ಈ ಉದಾಹರಣೆ ನೋಡಿ. ಜಂಕ್ ಆಹಾರ ತಿನ್ನುವ ವಿದ್ಯಾರ್ಥಿಗಳು ಮತ್ತು ಆರೋಗ್ಯಕರ ಆಹಾರ ತಿನ್ನುವ ವಿದ್ಯಾರ್ಥಿಗಳು ಒತ್ತಡದ ಮಟ್ಟದಲ್ಲಿ ಭಿನ್ನವಾಗಿರುತ್ತಾರೆಯೇ? ಉದಾಹರಣೆಯನ್ನು ಸ್ವಲ್ಪ ವಿಸ್ತೃತ ಮಾಡಿ ನೋಡೋಣ. ಅಧ್ಯಾಪಕರು 50 ವಿದ್ಯಾರ್ಥಿಗಳಿಗೆ ಕೇಳಿದರು, ನೀವು ಒತ್ತಡದಿಂದ ಬಳಲುತ್ತೀರಾ? ಫಲಿತಾಂಶ: ಜಂಕ್ ಆಹಾರ ಸೇವಿಸುವ 20 ಜನ ಒತ್ತಡದಲ್ಲಿದ್ದಾರೆ, 10 ಜನ ಒತ್ತಡದಲ್ಲಿಲ್ಲ. ಆರೋಗ್ಯಕರ ಆಹಾರ ಸೇವಿಸುವ 10 ಜನ ಒತ್ತಡದಲ್ಲಿದ್ದಾರೆ, 10 ಒತ್ತಡದಲ್ಲಿಲ್ಲ. ಕೈ-ಸ್ಕ್ವೇರ್ ಟೆಸ್ಟ್ ಆಹಾರದ ರೀತಿ ಮತ್ತು ಒತ್ತಡದ ನಡುವಿನ ಸಂಬಂಧವನ್ನು ಗುರುತಿಸುತ್ತದೆ. ಅನೋವಾ Analysis of Variance ಎಂದರೆ ಏನು? ಅನೋವಾ ಎರಡಕ್ಕಿಂತ ಹೆಚ್ಚಿನ ಗುಂಪುಗಳ ಸರಾಸರಿಗಳನ್ನು ಹೋಲಿಕೆ ಮಾಡಲು ಬಳಸಲಾಗುತ್ತದೆ. ಇದು ಟಿ-ಟೆಸ್ಟ್ನ ವಿಸ್ತೃತ ರೂಪವಾಗಿದೆ. ಅನೋವಾ ಬಳಕೆ ಯಾವಾಗ?
ಮೂರು ಅಥವಾ ಹೆಚ್ಚಿನ ಗುಂಪುಗಳನ್ನು ಹೋಲಿಕೆ ಮಾಡಬೇಕಾದಾಗ, ಉದಾಹರಣೆಗೆ ಧ್ಯಾನ, ವ್ಯಾಯಾಮ ಮತ್ತು ಯಾವುದೇ ಚಟುವಟಿಕೆ ಇಲ್ಲದ ವಿದ್ಯಾರ್ಥಿಗಳ ಒತ್ತಡದ ಮಟ್ಟದಲ್ಲಿ ವ್ಯತ್ಯಾಸವಿದೆಯೇ ಎಂಬ ಪ್ರಶ್ನೆಗೆ ಉತ್ತರ ಹುಡುಕಬೇಕಾದರೆ. ಉದಾಹರಣೆಯನ್ನ ವಿಸ್ತೃತ ಮಾಡಿ ನೋಡೋಣ. ಅಧ್ಯಾಪಕರು ಮೂರು ಗುಂಪುಗಳನ್ನು ರಚಿಸಿದರು. ಗುಂಪು 1 ಧ್ಯಾನ, ಸರಾಸರಿ 4. ಗುಂಪು 2 ವ್ಯಾಯಾಮ, ಸರಾಸರಿ 5. ಗುಂಪು 3 ಯಾವುದೇ ಚಟುವಟಿಕೆ ಇಲ್ಲ, ಸರಾಸರಿ 7. ಅನೋವಾ ಈ ಗುಂಪುಗಳ ನಡುವಿನ ವ್ಯತ್ಯಾಸವು ಗಮನಾರ್ಹವಾಗಿದೆ ಎಂದು ತಿಳಿಯಲು ಸಹಾಯ ಮಾಡುತ್ತದೆ. ಈಗ ಒಂದು ಚಟುವಟಿಕೆ ಮಾಡಿ ನೋಡಿ. ನಿಮ್ಮ ಸ್ನೇಹಿತರಲ್ಲಿ ಎರಡು ಗುಂಪುಗಳನ್ನು ರಚಿಸಿ, ಉದಾಹರಣೆಗೆ ಸ್ಮಾರ್ಟ್ಫೋನ್ ಗೇಮ್ ಬಳಸುವವರು ಮತ್ತು ಬಳಸದವರು. ಒತ್ತಡದ ಮಟ್ಟವನ್ನು 1ರಿಂದ 10ರವರೆಗೆ ರೇಟ್ ಮಾಡಲು ಕೇಳಿ. ಎರಡು ಗುಂಪುಗಳ ಸರಾಸರಿಯನ್ನು ಲೆಕ್ಕಾಚಾರ ಮಾಡಿ ಮತ್ತು ವ್ಯತ್ಯಾಸವನ್ನು ಗಮನಿಸಿ. ಇದು ಟಿ-ಟೆಸ್ಟ್ಗೆ ಸರಳ ಉದಾಹರಣೆಯಾಗಿದೆ. ಇಂದಿನ ಸಂಚಿಕೆಯ ಸಾರಾಂಶ. ಟಿ-ಟೆಸ್ಟ್, ಕೈ-ಸ್ಕ್ವೇರ್ ಟೆಸ್ಟ್ ಮತ್ತು ಅನೋವಾ ಮನೋವಿಜ್ಞಾನದಲ್ಲಿ ಅನುಮಾನಿಕ ಅಂದರೆ inferential ಸಂಖ್ಯಾಶಾಸ್ತ್ರದ ಪ್ರಮುಖ ಸಾಧನಗಳಾಗಿವೆ. ಇವು ಡೇಟಾದ ಆಧಾರದ ಮೇಲೆ ಊಹೆಗಳನ್ನು ಪರೀಕ್ಷಿಸಲು ಮತ್ತು ಮಾನವನ ನಡವಳಿಕೆಯನ್ನು ತಿಳಿಯಲು ಸಹಾಯ ಮಾಡುತ್ತವೆ. ಈ ವಿಧಾನಗಳನ್ನು ಬಳಸಿಕೊಂಡು ನಾವು ವೈಜ್ಞಾನಿಕವಾಗಿ ಉತ್ತರಗಳನ್ನು ಕಂಡುಹಿಡಿಯಬಹುದು. ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ಅನುಮಾನಿಕ ಅಂದರೆ inferential ಸಂಖ್ಯಾಶಾಸ್ತ್ರದ ಬಗ್ಗೆ ಮಾಹಿತಿ ಸಿಕ್ಕಿತು ಅಲ್ಲವೇ? ಈ ಸಂಚಿಕೆಗಾಗಿ ನೋಬಾ ಸೈಕೋಲಾಜಿ ಮುಕ್ತ ಆಕರಗಳನ್ನು ಕೃತಜ್ಞತಾಪೂರ್ವಕವಾಗಿ ಬಳಸಿಕೊಳ್ಳಲಾಗಿದೆ. ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದ ಜೊತೆಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.